ನಿಖರ ಭವಿಷ್ಯಕ್ಕೆ ಹೆಸರಾದ Kodi mattha ದ ಶ್ರೀಗಳು ಮುಂದಿನ ಭವಿಷ್ಯ ಬಗ್ಗೆ ಹೊಸ ಹೇಳಿಕೆಯನ್ನ ನೀಡಿದ್ದಾರೆ. ಅದೇನೆಂಬುದಾಗಿ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ Kodi mattha ದ ಶ್ರೀಗಳ ಭವಿಷ್ಯ ನೀವು ನಂಬುತ್ತೀರಾ? ನಂಬೋದಾದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಮಗೆ ಈ ಕ್ಷಣದಲ್ಲಿ ಬದುಕು ಜೀವನ ಇದೆ ಎಂಬುದು ತಿಳಿದಿದ್ದರೂ ಮುಂದೇನು ಆಗುತ್ತದೆ ಎಂದು ಮೊದಲೇ ತಿಳಿಯುವ ಹಂಬಲ ಇದ್ದೇ ಇರುತ್ತದೆ. ಬದುಕು ನೀರಿನ ಮೇಲಿನ ಗುಳ್ಳೆಯಂತಿದ್ದು ಯಾವಾಗ ಏನು ಬೇಕಾದರೂ ಆಗಬಹುದು. ಜೀವನದಲ್ಲಿ ಎಲ್ಲವೂ ಒಳ್ಳೆ ರೀತಿ ಆಗಬೇಕೆಂದು ನಾವೆಷ್ಟು ಅಂದುಕೊಂಡರೂ ಕೆಡುಕು ಬರದಿದ್ದರೆ ಒಳಿತಿನ ಸವಿ ಅರ್ಥಹೀನ ಎಂಬಂತೆ ಕೆಟ್ಟದ್ದು ಕೂಡ ಆಗಾಗ ನಡೆಯುತ್ತಿರುತ್ತದೆ. ಹಾಗಾಗಿ ಈ ಒಳಿತು ಕೆಡುಕನ್ನ ಮೊದಲೇ ತಿಳಿಯುವ ಸಲುವಾಗಿ ಜಾತಕ ಭವಿಷ್ಯ ನುಡಿಯುವವರ ಮೊರೆ ಹೋಗಲಾಗುತ್ತದೆ. ಇಂದು ನಿತ್ಯ ಭವಿಷ್ಯ ಹೇಳುವ ಅದೆಷ್ಟೋ ಜ್ಯೋತಿಷ್ಯರನ್ನ ನಾವು ಕಾಣಬಹುದು. ಟಿವಿ ಚಾನೆಲ್ನಲ್ಲಿಯೂ ಬೆಳ್ಳಂಬೆಳಗ್ಗೆ ಇವರದ್ದೇ ಕಾರುಬಾರು. ಆದರೆ ಎಲ್ಲ ಭವಿಷ್ಯ ನುಡಿಯುವವರ ಮಾತು ಅಷ್ಟು ನಿಜ ಆಗದಿರಲೂಬಹುದು. ಹಾಗಿದ್ದರೂ ಅನೇಕ ವರ್ಷದಿಂದ ಕರ್ನಾಟಕದಲ್ಲಿ ಭವಿಷ್ಯ ನುಡಿಯುವ ವಿಚಾರಕ್ಕೆ Kodi mattha ದ ಶ್ರೀಗಳು ಪ್ರಸಿದ್ಧಿ ಪಡೆದಿದ್ದು, ಅವರು ನುಡಿದ ಭವಿಷ್ಯವಾಣಿ ಬಹುತೇಕ ನಿಜವಾಗಿದೆ. ಇದೀಗ ಮತ್ತೊಂದು ವಿಚಾರದ ಬಗ್ಗೆ ಅವರು ಭವಿಷ್ಯ ನುಡಿದಿದ್ದು, ಸದ್ಯ ರಾಜ್ಯ ಮಟ್ಟದಲ್ಲಿ ಈ ವಿಚಾರ ಚರ್ಚೆ ಆಗ್ತಾ ಇದೆ. ರಾಜ್ಯದ ಸಾಮಾಜಿಕ, ಆರ್ಥಿಕ, ರಾಜಕೀಯ ಎಂಬ ಹಲವು ಆಯಾಮದಲ್ಲಿ ಒಳಿತು ಕೆಡುಕಿನ ಬಗ್ಗೆ Kodi mattha ದ ಶ್ರೀಗಳು ಭವಿಷ್ಯ ನುಡಿದಿದ್ದು, ಅವುಗಳನ್ನ ಎಲ್ಲ ಬಹುತೇಕ ನಿಜ ಆಗಿದೆ ಎಂದು ಹೇಳಬಹುದು. ಈ ಬಾರಿ ಕರ್ನಾಟಕದ ಚುನಾವಣೆಯ ವೇಳೆಯಲ್ಲಿ ಸ್ಪಷ್ಟ ಬಹುಮತದಿಂದ ಏಕ ಸರ್ಕಾರ ಆಡಳಿತ ಜಾರಿಗೆ ಬರುತ್ತದೆ ಎಂದು ಹೇಳಿದ್ದರು. ಅದರಂತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸ್ಪಷ್ಟ ಬಹುಮತದೊಂದಿಗೆ ಗೆದ್ದು ಬಂದಿದೆ. ಈಗ ಮತ್ತೊಂದು ವಿಚಾರವಾಗಿ Kodi mattha ದ ಶ್ರೀಗಳು ಹೇಳಿಕೆ ನೀಡಿದ್ದಾರೆ. ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರು ಕಳೆದ ಜನವರಿ ತಿಂಗಳಿನಲ್ಲಿ ಬೆಂಗಳೂರಿನಲ್ಲಿ ಸ್ಫೋಟ ಆಗುತ್ತೆ ಎಂದು ಹೇಳಿದ್ದರು. ಅದೇ ಇತ್ತೀಚೆಗಷ್ಟೇ ರಾಮೇಶ್ವರಂ ಕೆಫೆನಲ್ಲಿ ಭಾರಿ ಸ್ಫೋಟ ಆಗಿ ಅವರು ನುಡಿದ ಭವಿಷ್ಯ ನಿಜ ಆಗಿತ್ತು. ಎರಡು ಸಾವಿರ ಇಪ್ಪತ್ನಾಲ್ಕರ ಆರಂಭದಲ್ಲೇ ಅನೇಕ ವಿಚಾರದ ಬಗ್ಗೆ ಹೇಳಿದ್ದು, ಜಗತ್ತಿನಲ್ಲಿ ಬಾಂಬ್ ಸ್ಫೋಟ, ಮತಾಂಧತೆ ಹೆಚ್ಚಾಗಲಿದೆ, ಧಾರ್ಮಿಕ ಮುಖಂಡರು, ದೊಡ್ಡ ಸ್ಥಾನದವರು ಮರಣ ಹೊಂದುತ್ತಾರೆ, ಒಂದೆರಡು ಸಂಗತಿಗಳು ಜನರಿಗೆ ಭೀಕರ ಅನುಭವ ನೀಡಲಿದೆ ಎಂದು ಹೇಳಿದ್ದರು. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ಅಧಿಕಾರ ಸಿಗುತ್ತದೆ ಎಂದು ಕೂಡ Kodi mattha ದ ಶ್ರೀಗಳು ತಿಳಿಸಲಿಲ್ಲ. ಹಾಗಿದ್ದರೂ ಯುಗಾದಿ ಬಳಿಕ ಇದಕ್ಕೆ ಉತ್ತರ ನೀಡುವುದಾಗಿ ಹೇಳಿದ್ದರು. ಜಾಗತಿಕ ಮಟ್ಟದಲ್ಲಿ ಮಳೆ, ಬೆಳೆ, ರಾಜಕೀಯ ಇತ್ಯಾದಿ ವಿಷಯಗಳ ಬಗ್ಗೆ ಕೂಡ ಮಾತನಾಡುವುದು ಅವರು ತಿಳಿಸಿದ್ದು, ಏನಾಗುತ್ತದೆ ಎಂದು ಕಾದು ನೋಡಬೇಕು.